ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. muddu manase peddu manase, ಬುದ್ಧಿ ಇಲ್ಲದ ಮನಸೇ, ಸದ್ದು ಮಾಡದೆ ಸುದ್ದಿ ಮಾಡಿದೆ, ಪ್ರೀತಿ ಬಂದಿದೆ ವಯಸ್ಸೇ. ಸೂಚನೆ ನೀಡದೆ ಬರುವುದೇ ಪ್ರೇಮ, ಕುಂತರು ನಿಂತರು ಕುಣಿಸುವ ಪ್ರೇಮ. ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. muddu manase peddu manase, ಬುದ್ಧಿ ಇಲ್ಲದ ಮನಸೇ, ಸದ್ದು ಮಾಡದೆ ಸುದ್ದಿ ಮಾಡಿದೆ, ಪ್ರೀತಿ ಬಂದಿದೆ ವಯಸ್ಸೇ. ಆತ್ಮಾನಗೆಲ್ಲೋ ಚೈತನ್ಯವನ್ನ ಕಂಡೆ, ಆಧ್ಯಾತ್ಮಕ್ಕಿಂತ ಅತಿ ಜ್ಞಾನವ ಕಂಡೆ. ಅಕ್ಷರವೇ ಇಲ್ಲದಿರೋ ಪುಸ್ತಕದ ರಾಶಿ ಇದು, ಎಂದೆಂದಿಗೂ ನಿಲ್ಲದಿರೋ ಅಮೃತದ ಸೋನೆ ಇದು. ಎದೆಗೂಡಿನ ಖಜಾನವೇ ಒಲವೇ ಗುಟುಕು ನಿನಗೆ. muddu manase peddu manase, ಬುದ್ಧಿ ಬಂದಿದೆ ವಯಸ್ಸೇ, ಸದ್ದು ಮಾಡದೆ ಸುದ್ದಿ ಮಾಡಿದೆ, ಪ್ರೀತಿ ಬಂದಿದೆ ವಯಸ್ಸೇ.
ಹ್ಮ್ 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 ಹ್ಮ್.